ಡಾ. ಎಚ್.ಎಸ್. ಸತ್ಯನಾರಾಯಣ ಅವರು ಸಂಪಾದಿಸಿರುವ ತೇಜಸ್ವಿ ಕೆಲವು ಪ್ರಸಂಗಗಳು ಈ ಕೃತಿ ಪೂಚೆಂತೆಯವರ ಬದುಕು ಬರಹದ ಪ್ರಮುಖ ಸಂಗತಿಗಳನ್ನು ಪರಿಚಯಿಸುವಂಥ ಬಹುಮುಖ್ಯ ಪುಸ್ತಕ. ಅದರಲ್ಲಿನ ಒಂದು ಪ್ರಸಂಗ ಹೀಗಿದೆ. ಗೆಳೆಯರೊಡಗೂಡಿ ಶ್ರೀರಾಮಾಯಣ ದರ್ಶನಂ ಹಸ್ತಪ್ರತಿ ಆವೃತ್ತಿಯ ಪ್ರಕಟಣೆಯ ಕೆಲಸದಲ್ಲಿ ತೇಜಸ್ವಿಯವರು ತೊಡಗಿಕೊಂಡು ಬ್ಯುಸಿಯಾಗಿದ್ದ ದಿನಗಳವು. ಲೋಡ್ ಶೆಡ್ಡಿಂಗ್ ಜಾರಿಯಲ್ಲಿತ್ತು. ಒಮ್ಮೆ ಕರೆಂಟ್ ಹೋಗಿ 3 ದಿನಗಳಾದರೂ ಬರುವ ಸೂಚನೆಯೇ ಕಾಣಲಿಲ್ಲ. ರೇಗಿ ಹೋದ ತೇಜಸ್ವಿಯವರು ನೇರವಾಗಿ ಮುಖ್ಯಮಂತ್ರಿಗಳಿಗೆ ಫೋನ್ ಮಾಡಿ, ಇದೆಂಥ ದರಿದ್ರದ ಆಡಳಿತ ನಡೆಸ್ತೀರಿ, 3 ದಿನಗಟ್ಟಲೆ ಕರೆಂಟೇ ಇಲ್ವಲ್ಲ ಮೂಡಿಗೆರೆ ಸುತ್ತಮುತ್ತ ಎಂದು ಏರುದನಿಯಲ್ಲಿ ಹೇಳಿ ಫೋನ್ ಕುಕ್ಕಿದರು. ತೇಜಸ್ವಿಯವರ ಕೋಪದ ಮಾತುಗಳನ್ನು ತಾಳ್ಮೆಯಿಂದ ಕೇಳಿಸಿಕೊಂಡವರು ಆಗ ಮುಖ್ಯಮಂತ್ರಿಗಳಾಗಿದ್ದ ಶ್ರೀ ಎಚ್.ಡಿ. ದೇವೇಗೌಡರು. ಅವರು ಸಮಾಧಾನದಿಂದಲೇ ಮಾತಾಡಿದರು. ಸಂಬಂಧಪಟ್ಟವರಿಗೆ ಪರಿಶೀಲಿಸುವಂತೆ ಸೂಚನೆಯನ್ನು ಕೊಟ್ಟರು. ಮರುದಿನ ಬೆಳಗ್ಗೆ ಬೆಂಗಳೂರಿನಿಂದ ಒಂದು ಜೀಪು, ಹಾಸನ ಚಿಕ್ಕಮಗಳೂರುಗಳಿಂದ ಒಂದೊಂದು ಜೀಪಿನಂತೆ 3 ಜೀಪುಗಳಲ್ಲಿ ವಿದ್ಯುತ್ ಇಲಾಖೆಯ ಅಧಿಕಾರಿಗಳು ಬಂದು ತೇಜಸ್ವಿಯವರ ಮನೆ ಬಾಗಿಲು ಬಡಿದರು. ಅವರನ್ನೆಲ್ಲ ನೋಡಿದ ತೇಜಸ್ವಿ, ಇದೊಳ್ಳೆ ಕರ್ಮ ಆಯ್ತಲ್ಲ, ನಾನು ಯಾಕಾದರೂ ಗೌಡ್ರಿಗೆ ಫೋನ್ ಮಾಡಿದನೋ, ಇನ್ನು ಇವರೆಲ್ಲ ಕೆಲಸ ಮಾಡಕ್ಕೆ ಬಿಡದೆ ಸಮಯ ಹಾಳು ಮಾಡ್ತಾರಲ್ಲ ಎಂದ್ಕೊಂಡರು. ಆ ಅಧಿಕಾರಿಗಳನ್ನೇ ತರಾಟೆಗೆ ತೆಗೆದುಕೊಂಡರು. ಅಲ್ರಿ, ನೀವು ಲೋಡ್ ಶೆಡ್ಡಿಂಗ್ ಅನೌನ್ಸ್ ಮಾಡಿರೋದು ದಿನದ ಇಂತಿಷ್ಟು ಗಂಟೆ ಅಂತ ತಾನೇ, ಇಡೀ ದಿನ ಯಾಕೆ ಕರೆಂಟ್ ತೆಗಿತೀರಾ, ನಮಗೆ ಈ ಕರೆಂಟ್ ಕೊಡೋಕ್ಕೆ ನಿಮ್ಗೇನು ಬಂದಿರೋದು ರೋಗ ಎಂದು ದಬಾಯಿಸಿದರು. ಮರುದಿನವೇ ನಿರುತ್ತರಕ್ಕೆ ಕರೆಂಟ್ ಬಂತು. ಇದು ತೇಜಸ್ವಿ ಪವರ್.